ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏಕದಂತ ತಂಡದ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ 3 ದಿನದ ಹೊನಲು ಬೆಳಕಿನ ಟೂರ್ನಮೆಂಟ್ ಅನ್ನು ಆದಿತ್ಯ ಗ್ಲೋಬಲ್ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದೆ. ವಿಶೇಷವೆಂದರೆ, ನೆಲಮಂಗಲ ತಾಲೂಕಿನ ವಕೀಲರ ತಂಡ ಮತ್ತು ಏಕದಂತ ತಂಡವು ಪಂದ್ಯ ಆಡುವ ಮೂಲಕ ಟೂರ್ನಮೆಂಟ್ಗೆ ಚಾಲನೆ ನೀಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಆದಿತ್ಯ ಗ್ಲೋಬಲ್ ಮೈದಾನದಲ್ಲಿ ಹರೀಶ್, ಶಂಕರ್, ಸಂತೋಷ್ ಮತ್ತು ಏಕದಂತ ತಂಡದ ನೇತೃತ್ವದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಏಕದಂತ ಟ್ರೋಫಿ ಎಂಬ 3 ದಿನದ ಹೊನಲು ಬೆಳಕು ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಈ ಟೂರ್ನಮೆಂಟ್ನಲ್ಲಿ ನೆಲಮಂಗಲ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಒಂದು ತಂಡಕ್ಕೆ ಭಾಗವಹಿಸಲು ಅವಕಾಶ ನೀಡಲಾಗಿತ್ತು. ಆದರೆ ನೆಲಮಂಗಲ ತಾಲೂಕಿನ 11 ಗ್ರಾಮ ಪಂಚಾಯಿತಿಯವರು ಮಾತ್ರ ಟೂರ್ನಮೆಂಟ್ಗೆ ಪ್ರವೇಶವನ್ನು ನೀಡಿದರು. ಈ ಟೂರ್ನಮೆಂಟ್ನಲ್ಲಿ ರಾಜು ಮತ್ತು ನವೀನ್ ನೇತೃತ್ವದ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ತಂಡವು ತನ್ನ ನಾಲ್ಕು ಪಂದ್ಯವನ್ನು ಗೆಲ್ಲುವ ಮೂಲಕ ಸೆಮಿಫೈನಲ್ಸ್ಗೆ ಹೋಗಿದ್ದಾರೆ. ಬಹುತೇಕ ಫೈನಲ್ಸ್ ಅನ್ನು ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಜೋಗಿಪಾಳ್ಯ ಆರ್ ಶಿವಶಂಕರ್ ಅವರು, ನಾವು ನೆಲಮಂಗಲ ತಾಲೂಕಿನ 21 ಗ್ರಾಮ ಪಂಚಾಯಿತಿ ತಂಡಗಳನ್ನು ಆಡಿಸಬೇಕೆಂಬ ಉದ್ದೇಶದಿಂದ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದ್ದೇವೆ. ಆದರೆ ಈ ಟೂರ್ನಮೆಂಟ್ನಲ್ಲಿ 21 ತಂಡಗಳು ಭಾಗವಹಿಸಿಲ್ಲ. ಬದಲಾಗಿ 11 ಗ್ರಾಮ ಪಂಚಾಯಿತಿ ತಂಡಗಳು ಮಾತ್ರ ಭಾಗವಹಿಸಿದ್ದಾರೆ. ಸತತ 3 ದಿನಗಳ ಕಾಲ ಈ ಹೊನಲು ಬೆಳಕು ಟೂರ್ನಮೆಂಟ್ ನಡೆಯುತ್ತದೆ. ಈ ಟೂರ್ನಮೆಂಟ್ನಲ್ಲಿ ಗೆದ್ದಂತಹ ತಂಡದವರಿಗೆ ಪ್ರಥಮ ಬಹುಮಾನ 1.5 ಲಕ್ಷ, ದ್ವಿತೀಯ ಬಹುಮಾನ 35,000, ತೃತೀಯ ಬಹುಮಾನ 25,000 ಮತ್ತು ಆಕರ್ಷಕ ಟ್ರೋಫಿಗಳು ಹಾಗೂ best batsman, best bowler, man of the match, man of the series ಎಲ್ಲವೂ ಹೀಗೆ ಇರುತ್ತದೆ. ಹಾಗೂ ಎಲ್ಲ ಆಟಗಾರರಿಗೆ ಊಟದ ವ್ಯವಸ್ಥೆಯೂ ಸಹ ಇರುತ್ತದೆ. ಆಟದಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಎಲ್ಲಾ ತಂಡಗಳು ಗೆಲ್ಲಬೇಕೆಂಬ ಉದ್ದೇಶದಲ್ಲಿ ಬರುತ್ತಾರೆ. ಆದರೆ ಹಣೆಬರಹ ಯಾವುದಾದರೂ ಒಂದು ತಂಡ ಮಾತ್ರ ಟೂರ್ನಮೆಂಟ್ ಅನ್ನು ಗೆಲ್ಲುತ್ತದೆ. ಆಟಗಾರರು ಯಾವುದೇ ಕಾರಣಕ್ಕೂ ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಒಳ್ಳೆಯ ಆಟವಾಡಬೇಕು, ಕ್ರೀಡೆಯನ್ನು ಪ್ರೋತ್ಸಾಹಿಸಬೇಕು ಮತ್ತು ಕ್ರೀಡೆಯನ್ನು ಬೆಳೆಸಬೇಕೆಂಬ ಉದ್ದೇಶದಿಂದ ಈ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿದೆ. ನಮಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ ನೆಲಮಂಗಲ ತಾಲೂಕಿನ ವಕೀಲರ ತಂಡವು ಪಂದ್ಯಾವಳಿಯನ್ನು ಆಡುವ ಮೂಲಕ ಟೂರ್ನಮೆಂಟ್ಗೆ ಚಾಲನೆ ನೀಡಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು.
ಇದೊಂದು ನಮ್ಮ ಯುವಕರು, ನಮ್ಮ ಶ್ರೀನಿವಾಸಪುರ ಪಂಚಾಯತಿ ಯುವಕರು ಎಲ್ಲ ಸೇರಿ ನಾವೆಲ್ಲ ಒಂದು ಈ ತರ ಒಂದು ಪಂಚಾಯತಿಗೆ ಒಂದು ಟೀಮ್ ಕೊಟ್ಟಿ ಒಂದು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಕಾನ್ಸೆಪ್ಟ್ ಎಲ್ಲ ಒಂದು ಮಾತಾಡ್ಕೊಂಡು, ಅದೇ ರೀತಿ ಇದೊಂದು ತಾಲೂಕ್ ಮಟ್ಟದಲ್ಲಿ ಒಂದು ಇವತ್ತು ಪಂಚಾಯತಿಗೆ ಒಂದು ಟೀಮ್ ಕೊಟ್ಟು ಇವತ್ತು ಚೆನ್ನಾಗಿ ಟೂರ್ನಮೆಂಟ್ ಮಾಡಿದ್ವಿ. ತುಂಬಾ ಖುಷಿಯಾಗಿ ಎಲ್ಲ ಚೆನ್ನಾಗಿ ಯುವಕರು ಇನ್ನ ಮುಂದೆ ಬೆಳಿಬೇಕು, ಈ ಕ್ರಿಕೆಟ್ ಕ್ರೀಡೆಗೆ ಬೆಲೆ ಕೊಡಬೇಕು. ಅದಕ್ಕೋಸ್ಕರ ಇದನ್ನ ನಾವು ಮುಂದುವರ್ಸ್ಕೊಂಡು ಹೋಗೋಣ.
ಇದೊಂದು ನಾವು ಸರ್, ಇದು 11 ತಂಡಗಳು ಭಾಗವಹಿಸ್ತವೆ. 17, 18, 19, ಈ 3 ದಿನ ನಡೀತದೆ, ಶುಕ್ರವಾರ, ಶನಿವಾರ, ಭಾನುವಾರ. ಅದು ನಮ್ಮ ವಕೀಲರ ಸಂಘ ಇವತ್ತು ಬಂದು ಪಾಪ ಎಲ್ಲ ಖುಷಿಯಾಗಿ ಸಂತೋಷವಾಗಿ ಆಡ್ಕೊಂಡು ಹೋಗಿದ್ದಾರೆ ಸರ್. ಅವರಿಗೆ ನಮ್ಮ ಕಡೆಯಿಂದ, ನಮ್ಮ ಏಕದಂತ ಕ್ರಿಕೆಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್. ಸರ್, ಯಾರೇ ಗೆದ್ರು ಎಲ್ಲ ನಮ್ಮ ನೆಲಮಂಗಲ ತಾಲೂಕು ಹುಡುಗರೇ. ಯಾರು ಗೆದ್ರು ಖುಷಿಯಾಗಿರ್ಬೇಕು, ಸಂತೋಷವಾಗಿ ಎಲ್ಲರೂ ಆಟ ಆಡ್ಬೇಕು, ಕ್ರೀಡೆನ ಬೆಳೆಸ್ಬೇಕು, ಅಷ್ಟೇ ನಾವು ಹೇಳ್ತೇವೆ. ಎಲ್ಲಾನು ಸಮಸ್ಯೆ ಇಲ್ದಂಗೆ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಅದೇ ರೀತಿ ನಮ್ಮ ಯುವಕರು ಇನ್ನ ಮುಂದೆ ಬೆಳೀಲಿ. ಇವತ್ತು ನಾವು ಇನ್ನ ನೆಕ್ಸ್ಟ್ ನಮ್ಮ ಹುಡುಗರು ಯುವಕರು ಇನ್ನ ಬೆಳೀಲಿ, ಈ ಕ್ರೀಡೆ ಹಿಂಗೆ ಬೆಳೆಸ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಆಸೆ. ಖಂಡಿತ ನಮ್ಮ ಚೆನ್ನಾಗಿ ಎಲ್ಲಾ ಟೀಮ್ಗಳು ಚೆನ್ನಾಗಿ ಆಡ್ತವೆ. ಸೋಲು ಗೆಲುವು ಎಲ್ಲ ಸಾಮಾನ್ಯ. ಇಲ್ಲಿ 11 ಟೀಮ್ ಆಡ್ತವೆ, ಒಂದೇ ಟೀಮ್ ಗೆಲ್ಲಕ್ಕಾಗೋದು, ಅದು ಟ್ರೋಫಿ ಹಿಡಿತದೆ. ಆದ್ರೆ ಯಾರು ಗೆದ್ರು, ಯಾರು ಇದ್ ಮಾಡಿದ್ರು ನಮ್ಗೆಲ್ಲರಿಗೂ ಸಂತೋಷ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.